ಹಾಯ್ ಹಲೋ ಎಲ್ಲ ಪ್ರೀತಿಯ ವೀಕ್ಷಕರೇ, ಬನ್ನಿ ಇವತ್ತು ನಾವು ರುಚಿ ರುಚಿಯಾದಂತಹ ತುಂಬ ಸುಲಭವಾಗಿ ಮಾಡಬಹುದಾದಂತಹ ಕೆಂಪು ತೊಗರಿ ಬೇಳೆ ಸಾಂಬಾರ್ ಅಥವಾ ಮಸೂರ್ ದಾಲ್ ಸಾಂಬಾರನ್ನ ಮಾಡೋದು ಹೇಗೆ ಅಂತ ನೋಡೋಣ. ಈ ರೆಸಿಪಿ ಅಂತೂ ಸೂಪರಾಗಿರುತ್ತೆ. ನೀವೇನಾದರೂ ಅನ್ನ ಮುದ್ದೆ ಅಥವಾ ಗೀ ರೈಸ್ ಜೊತೆಗೆ ಅದ್ಭುತವಾಗಿ ಏನಾದರೂ ತುಂಬ ಬೇಗ ಮಾಡಬೇಕು ಅಂದರೆ ಈ ರೀತಿ ಸಾಂಬಾರನ್ನ ಮಾಡಿಕೊಂಬಿಟ್ರೆ ಸಾಕು. ಬೆಳಗ್ಗಿನ ಟಿಫನ್ ಜೊತೆಗೂ ಆಗುತ್ತೆ, ಹಾಗೆ ಮಧ್ಯಾಹ್ನ ಊಟದ ಜೊತೆಗೂ ನಿಮಗೆ ಈ ಸಾಂಬಾರು ಅನ್ನೋದು ರೆಡಿಯಾಗಿರುತ್ತೆ. 3 ಟೈಮ್ಗೂ ಒಂದು ಒಳ್ಳೆ ಸಾಂಬಾರು ಅಂತ ಹೇಳ್ಬೋದು. ಹಾಗಾದರೆ ಬನ್ನಿ ಇದು ಮಾಡೋದು ಹೇಗೆ ಅಂತ ನೋಡ್ಕೊಂಬಿಡೋಣ. ಮೊದಲಿಗೆ ಒಂದು ಕುಕ್ಕರ್ನ ತಗೋಬೇಕಾಗುತ್ತೆ. ಅದಕ್ಕೆ ನಾನು 1 ಕಪ್ಪಷ್ಟು ಮಸೂರ್ ದಾಲ್ನ ತಗೊಂಡಿದ್ದೀನಿ. ಇದು ಲೈಟ್ ನಮಗೆ ಆರೆಂಜ್ ಕಲರ್ ಬರುತ್ತೆ, ಮಾಮೂಲಿ ತೊಗರಿ ಬೇಳೆಗಿಂತ ಸಣ್ಣ ಇರುತ್ತೆ. ಹೀಗೆ ಇದನ್ನೆಲ್ಲ ಸಹ ನಾವು ಒಂದು 2-3 ಸಲ ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ ನೀರನ್ನ ಸೇರಿಸಿ. ಈ ರೀತಿ ಮಾಡೋದ್ರಿಂದ ಅದರಲ್ಲಿರೋ ಡಸ್ಟ್ ಎಲ್ಲ ಹೊರ್ಟೋಗ್ಬಿಡುತ್ತೆ, ನಮಗೆ ಬೇಳೆ ಅನ್ನೋದೆಲ್ಲ ಸಹ ಕ್ಲೀನ್ ಆಗೋಗ್ಬಿಡುತ್ತೆ. ಎಷ್ಟೇ ನಾವು ಕ್ಲೀನಾಗಿರೋ ಬೇಳೆ ತೊಗೊಬಂದರೂ ಸಹ ಒಂದು 2-3 ಸರಿ ತೊಳ್ಕೊಳ್ಳೋದ್ರಿಂದ ಆರೋಗ್ಯ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಇದಾದಮೇಲೆ ನೀರನ್ನೆಲ್ಲ ಸಹ ತೆಗೆದುಬಿಟ್ಟು ನಾವು ಬೇಳೆನ ಈ ರೀತಿ ಒಂದು 2-3 ಸರಿ ತೊಳ್ಕೊಬೇಕಾಗುತ್ತೆ. ಇದಕ್ಕೆ ನಾವು ನಂತರ ಹಸಿಮೆಣ್ಸಿನ್ಕಾಯಿ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಹಾಗೂ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ ಹಾಗೂ ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿನ ನಾನು ಇಲ್ಲಿ ಬಿಡಿಸಿ ಸೇರಿಸ್ಕೊತಾ ಇದ್ದೀನಿ. ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆನೂ ಸಹ ಸೇರಿಸ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡಿರುವಂತಹ ಟೊಮೆಟೊ, ಒಂದು ಟೊಮೆಟೊ ಮಾತ್ರ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಹುಳಿಗಿನ ಸ್ವಲ್ಪ ಬೇಕು ಅನ್ನೋರು ಇನ್ನೊಂದು ಟೊಮೆಟೊನ ಸೇರಿಸ್ಕೊಬೋದು. ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಈಗ ನಮಗೆ ಎಷ್ಟು ನೀರು ಬೇಕೋ ಬೇಯಿಸಲಿಕ್ಕೆ, ನಮಗೆ ಯಾವ ಹದ ಬೇಕೋ ಆ ಹದಕ್ಕೆ ನಾವು ನೀರನ್ನ ಸೇರಿಸ್ಕೊಬೇಕಾಗುತ್ತೆ. ಇದಾದಮೇಲೆ ಒಂದು ಚಿಟಿಕೆ ಅರಿಶಿನ ಅಥವಾ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನ ಸೇರಿಸಿ ನಾವು ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು 2 ವಿಸಿಲ್ ಕೂಗಿಸ್ಕೊಂಡ್ರೆ ನಮಗೆ ಚೆನ್ನಾಗಿ ಬೇಳೆ ಅನ್ನೋದು ಬೆಂದೋಗ್ಬಿಡುತ್ತೆ. ಇದನ್ನು ನಾವು ಒಂದು 2-3 ವಿಸಿಲೇ ಅಂತಲ್ಲ, ಒಂದು ವಿಸಿಲ್ಗೆ ನಮಗೆ ಇಲ್ಲಿ ಸಾಂಬಾರು ಅನ್ನೋದು ರೆಡಿ ಆಗೋಗ್ಬಿಡುತ್ತೆ. ಅಷ್ಟು ಬೇಗ ನಮಗೆ ಈ ಸಾಂಬಾರು ರುಚಿಯಾಗಿರುತ್ತೆ. ಗೀ ರೈಸ್ಗಂತೂ ಸೂಪರಾಗಿರುತ್ತೆ. ದಾಲ್ ಕರ್ರಿ ನೀವು ಹೋಟ್ಲಲ್ಲೆಲ್ಲ ತಿಂದಿರ್ತೀರಲ್ಲ, ಅದಕ್ಕಿಂತ ಅದ್ಭುತವಾಗಿ ಏನು ಎಕ್ಸ್ಟ್ರಾ ಆ್ಯಡ್ ಮಾಡೋದೇ ಬೇಕಾಗಿಲ್ಲ, ಸಿಂಪಲ್ಲಾಗಿ ಮಾಡ್ಕೊಬೋದು. ಸಿಂಪಲ್ಲಾಗಿ ಒಂದು ಗೀ ರೈಸ್ ಮಾಡಿಕೊಂಡು ಈ ರೀತಿ ದಾಲ್ ಸಾಂಬಾರನ್ನ ಮಾಡ್ಕೊಂಬಿಟ್ರಿ ಅಂದರೆ ನಿಮ್ಮ ಬೆಳಗಿನ ಉಪಹಾರ ಸೂಪರಾಗಿರುತ್ತೆ. ನೋಡ್ಬೋದು ಈಗ ಒಂದೆರಡು ವಿಸಿಲ್ ಕೂಗಿದೆ. ಮಕ್ಕಳಿಗೆ ಬಾಕ್ಸಿಗೆ ಸಮೇತ ನೀವು ಕಟ್ಕೊಡ್ಲಿಕ್ಕೆ ಸೂಪರಾಗಿರುತ್ತೆ ಗೀ ರೈಸ್ ಜೊತೆಗೆ ಈ ಸಾಂಬಾರು. ಈಗ ಇದೆಲ್ಲ ಸಹ ಚೆನ್ನಾಗಿ ಕುಕ್ಕರು ಕೂಗಿ ಹಾರಿದೆ. ವಿಸಿಲ್ ಆದಮೇಲೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೋಡಲಿಕ್ಕೇ ಇಷ್ಟು ಚೆನ್ನಾಗಿದೆ. ಹಾಗೆ ನಾವು ತಿಂತಾಯಿದ್ರೆ ಇನ್ನೆಷ್ಟು ಚೆನ್ನಾಗಿರ್ಬೋದು. ವೀಕ್ಷಕರೇ, ನಿಮಗೂ ಸಹ ಈ ರೆಸಿಪಿ ಇಷ್ಟ ಆಗೇ ಆಗುತ್ತೆ. ಯಾಕೆ ಅಂದರೆ ತುಂಬ ಅಂದರೆ ತುಂಬ ಟೈಮ್ ಸೇವ್ ಆಗುತ್ತೆ. ಅಷ್ಟೇ ಅಲ್ಲ, ರುಚಿನೂ ಸಹ ಅದ್ಭುತವಾಗಿರುತ್ತೆ. ನೀವೇನಾದರೂ ಬೇಳೆ ಸಾರು ತಿನ್ನಬೇಕು, ಸ್ವಲ್ಪ ಬೇಳೆ ಬೇಯೋದು ಟೈಮ್ ಹಿಡಿಯುತ್ತೆ ಅನ್ನೋರು ಈ ರೀತಿ ಮಾಡಿಕೊಂಡ್ರೆ ಈ ಬೇಳೆಯಿಂದ ಸಾಂಬಾರು ಅನ್ನೋದು ತುಂಬ ಫಾಸ್ಟಾಗಿ ಆಗುತ್ತೆ, ಹಾಗೆ ರುಚಿನೂ ಸಹ ಸೂಪರಾಗಿರುತ್ತೆ. ಇದಾದಮೇಲೆ ನಾವು ಒಂದ್ಸಲ ಎಲ್ಲ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಒಂದು 2 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿನ ಸೇರಿಸ್ಕೊಬೇಕು. ಸಾಂಬಾರು ಪುಡಿ ಬೇಡ ಅನ್ನೋರು ನೀವು ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಸಹ ಕೊಟ್ಕೊಂಡು ಸೇರಿಸ್ಕೊಬೋದು, ಅದು ಸಹ ಸೂಪರಾಗಿರುತ್ತೆ. ಆದರೆ ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿನ ಸೇರಿಸಿ, ಇನ್ನು ಒಗ್ಗರಣೆಗೆ 1-2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಗೂ ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಒಂದೆರಡು ಕಡ್ಡಿಯಷ್ಟು ಕರಿಬೇವು, ಇದೆಲ್ಲ ಸಹ ಒಗ್ಗರಣೆಗೆ ಕೊಟ್ಕೊಂಡಿದ್ದೀನಿ ನಾನು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ಮೂರು ನಿಮಿಷ ಚೆನ್ನಾಗಿ ನಾವು ಸ್ಟವ್ ಅಂಟಿಸ್ಬಿಟ್ಟು ಕುದಿಸ್ಕೊಂಡ್ವಿ ಸಾಂಬಾರು ಅಂದರೆ ನಮಗೆ ಈ ಮಸೂರ್ ದಾಲ್ ಸಾಂಬಾರು ಅನ್ನೋದು ರೆಡಿ ಆಗೋಗ್ಬಿಡುತ್ತೆ. ನೋಡಿದ್ರಲ್ಲ ಎಷ್ಟು ಬೇಗ ಮತ್ತು ಎಷ್ಟು ಸುಲಭವಾಗಿ ನಾವು ಈ ಸಾಂಬಾರನ್ನ ರೆಡಿ ಮಾಡ್ಬೋದು ಅಂತ. ನಾವು ಇದೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಒಂದೆರಡು ನಿಮಿಷ ಖಂಡಿತವಾಗ್ಲೂ ಸಾಂಬಾರನ್ನ ಕುದಿಸ್ಕೋಬೇಕಾಗುತ್ತೆ. ಆಗಲೇ ನಾವು ಯಾಕೆಂದರೆ ಸಾಂಬಾರು ಪುಡಿ, ಒಗ್ಗರಣೆ ಎಲ್ಲ ಕೊನೆಯಲ್ಲಿ ಸೇರಿಸಿರೋದ್ರಿಂದ ಅದೆಲ್ಲ ಸಹ ನಮಗೆ ಚೆನ್ನಾಗಿ ಒಳ್ಳೆ ಫ್ಲೇವರ್ ಮತ್ತು ಟೇಸ್ಟ್ ಬರಬೇಕು ಅಂದರೆ ನಾವು ಈ ರೀತಿ ಕುದಿಸ್ಕೊಳ್ಳೇಬೇಕಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಸುಲಭವಾಗಿ ಮಾಡ್ಕೊಬೋದು ಕೆಂಪು ತೊಗರಿ ಬೇಳೆ ಸಾಂಬಾರು ಅಂತ, ಚೆನ್ನಂಗಿ ದಾಲ್ ಅಂತ ಸಾಂಬಾರು ಅಂತಲೂ ಕರೀತಾರೆ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳು.